ಹಾಯ್ ಹಲೋ ನಮಸ್ಕಾರ, welcome to Sinchu Moto Vlogs. ಎಲ್ಲ ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ಏನಪ್ಪಾ ಅಂತ ಹೇಳಿದ್ರೆ ಇಷ್ಟೊಂದು ಆಕ್ಸಸರೀಸ್ ತರ್ತಿದ್ದೆ. ಈಗ ನೋಡ್ಬೋದು ನೀವು ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ಈಗ crash guard, ಈ crash guard ಎಲ್ಲ ಹಾಕ್ಸೋಣ ಅಂತ ಇವತ್ತು ಹೊರಟಿದ್ದೆ. ಸುಮಾರು ಟೈಮ್ ಆಗಿತ್ತು crash guard ತಗೋಬೇಕು ತಗೋಬೇಕು ಅನ್ಕೊಂತಿದ್ದೆ, ತಗೊಳಕ್ ಆಗ್ತಾ ಇರ್ಲಿಲ್ಲ. ಹಾಗೆ ಇವತ್ತು ತರಿಸಿದ್ದೆ crash guard ಒಂದು, ಮತ್ತೆ plus bubble double bubble visor and plus ಮತ್ತೆ ವೀಲ್ ಡಿಸ್ಕು, ಇಷ್ಟು ಐಟಮ್ ತರಿಸಿದ್ದೆ. ಈಗ ಇಲ್ಲಿಂದ ಹೋಗಿ ಹಾಕ್ಸ್ಕೊಂಬರೋಣ ಅಂತ ಈಗ ಹೊರಡೋಣ ಬನ್ನಿ. ಇನ್ನೇನು ಜಾಸ್ತಿ ಟೈಮ್ ಏನು ಬೇಡ, ಆಲ್ಮೋಸ್ಟ್ ಮತ್ತೆ ಸುಮ್ಮನೆ ಲೇಟ್ ಆಗುತ್ತೆ, ಮಳೆ ಬೇರೆ ಬರೋ ಥರ ಇದೆ, ಮತ್ತು ಮಳೆಲೆಲ್ಲ ಹೋಗೋ ಥರ ಇದ್ದರೆ ಮತ್ತೆ ಸರಿಯಾಗಲ್ಲ. ಹಾಗಾಗಿ ಈಗ ಅದನ್ನ ಹಾಕ್ಸೋಕ್ಕೆ ಹೋಗೋಣ ಬನ್ನಿ. ಏನು ಬಿಟ್ಟಿಲ್ಲ ಅಂತ ಅನ್ಕೋತೀನಿ, ಆಲ್ಮೋಸ್ಟ್ ತಗೊಂಡಿದ್ದೀನಿ. ಸ್ಕ್ರೂ ಎಲ್ಲ ಬಿಟ್ಬಿಟ್ರೆ ತುಂಬ ಪ್ರಾಬ್ಲಮ್ಮು. ಗಾಡಿ ವಾಟ್ರ್ ವಾಶ್ ಎಲ್ಲ ಮಾಡಿಸ್ಕೊಬಂದು ನಿಲ್ಲಿಸಿದೆ. ಈಗ ಇಲ್ಲಿಂದ ಹೋಗ್ಬೇಕು. ಇಲ್ಲಿ ಹೇಗೆ ಇಟ್ಕೊಳ್ಳೋದು ಅಂತಲೇ ಗೊತ್ತಾಗ್ತಿಲ್ವಲ್ಲ. ಅಮ್ಮ, ಐಟಮ್ ಇಟ್ಕೊಂಡು ಹೋಗೋದೇ ದೊಡ್ಡ ಸಮಸ್ಯೆ ಆಗೋಗ್ಬಿಟ್ಟಿದೆ ನನಗೆ. ಫಸ್ಟು crash guard ಹಾಕ್ಸೋಣ, ಅದ ನಂತರ ಈ ವೈಸರು, ಅದ್ರನ್ನ ನೆಕ್ಸ್ಟು ಇದು ಹಾಕ್ಸೋಣ ಅಂತ ಅಂದ್ಕೋತೀನಿ. ಅದು ವೀಲ್ ಡಿಸ್ಕ್ ಪ್ಲೇಟ್ ಪ್ಲೇಟು ನೋಡೋಣ ಹೇಗಾಗುತ್ತೆ ಏನು ಅನ್ನೋದು ನೋಡೋಣ ಬನ್ನಿ. ಇದೇ ಗುರು ಅರ್ಬನ್ ಮೋಟೋ ಕೇಡ್. ಯಾರು ಇಲ್ವಾ ಅಂತ ಹೇಳಿ ಬ್ರೋ. ತಗೊಬಂದೆ, ಒಳತರಲ್ಲ ಬ್ರೋ. ಇದೊಂದು ಹಾಗೆ ವೈಸರ್.
ಗಾಡಿನ ಅವ್ರ ಕೈಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಬಟ್ ನನಗೊಂದು ಭಯ ಇದೆ ಗುರು, ಗಾಡಿ ಯಾವ ಥರ ಆಗುತ್ತೆ ಏನು, ಅದು ಹೇಗೆ ಮಾಡಿ ಏನು ಮಾಡಿ ಕೈ ಕೊಡ್ತಾರೋ ಏನೋ ಅನ್ನೋದು ನನಗೊಂದು ಭಯ ಇದೆ. ನೋಡೋಣ ಹೇಗಾಗುತ್ತೆ ಏನು ಅನ್ನೋದು ಫೈನಲ್ ಆಗಿ ಲಾಸ್ಟಾಗಿ ಗೊತ್ತಾಗುತ್ತೆ. ಆಪರೇಷನ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು ಗುರು, ಭಯ ಆಗ್ತಾ ಇದೆ. ಗಾಡಿನ ಒಳಗಡೆ ಬಿಟ್ಟಿದ್ದೀನಿ. ಈಗ ಒಳಗಡೆ ಬಿಟ್ಟಿರೋದು ಶಾಪ್ ಹೆಸರು ಬಂದ್ಬಿಟ್ಟು ಅರ್ಬನ್ ಮೋಟೋ ಕೇಡ್ ಅಂತ ಹೇಳ್ಬಿಟ್ಟು ಕೋರಮಂಗಲ ಏಟ್ ಬ್ಲಾಕ್ ಅಲ್ಲಿ ಬರುತ್ತೆ. ಬಂದು ಪಾಸ್ಪೋರ್ಟ್ ಆಫೀಸು ಅಪೋಸಿಟ್ ಅಲ್ಲಿ ನಿಮಗೆ ಅರ್ಬನ್ ಮೋಟೋ ಕೇಡ್ ಬರುತ್ತೆ, ಬಜಾಜ್ ಶೋರೂಮ್ ಬ್ಯಾಕ್ ಸೈಡ್. ಬನ್ನಿ ಒಳಗಡೆ ಹೋಗೋಣ.
ಈಗ ಇಲ್ಲಿಂದ ಒಳಗಡೆ ಹೋಗೋಣ. ಒಳಗೆ ನನ್ನ ಗಾಡಿ ಹೇಗೆ ಹೇಗೆ ಆಗ್ತಾ ಉಂಟು, ಏನೇನು ಕಿತಾಪತಿ ಆಗ್ತಾ ಇದೆ ನೋಡೋಣ. ಈಗ ಒಳಗಡೆ ಕೆಲಸ ಆಗ್ತಾ ಉಂಟು ಗಾಡಿದು, ನೋಡೋಣ.
ಈಗ ಸುಮಾರು ಜನಕ್ಕೊಂದು ಡೌಟ್ ಇರುತ್ತೆ, crash guard ಹಾಕ್ಸ್ಬೇಕು ಅಂದ್ರೆ ಗಾಡಿಲಿರೋಂಥ ಎಕ್ಸ್ಟ್ರಾ ಪಾರ್ಟ್ಸ್ ಏನಾದ್ರು ತೆಗಿತಾರ ಅನ್ನೋದೊಂದು ತುಂಬಾ ಡೌಟ್ ಇರುತ್ತೆ. ಈಗ ಆ ಡೌಟ್ ಕ್ಲಿಯರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಗಾಡಿಗೆ ಕ್ರಾಶ್ ಗಾರ್ಡ್ನು ಹಾಕ್ಸ್ಕೊಂತ ಇದ್ದೀನಿ, ಹಾಗೆ ಅದ್ರ ಜೊತೆಗೆ ನಿಮ್ದು ಡೌಟ್ನು ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಈಗ ಅಲ್ಲಿ ನಿಮ್ಗೆ ಗಾಡಿದು ಒಂದು ಇಂಜಿನ್ ಹತ್ರ ನಟ್ ಬರುತ್ತೆ, ಆ ನಟ್ನ ಫಸ್ಟ್ ರಿಮೂವ್ ಮಾಡ್ಕೋತಾರೆ. ರಿಮೂವ್ ಮಾಡ್ಕೊಂಡು ನಿಮ್ಮಲ್ಲಿರೋಂಥ ನೀವು ತಗೊಂಡೋಗಿರುವಂತಹ crash guard ಏನಿದೆ ಅದ್ರಲ್ಲಿರೋ ಹೋಲಿಗೆ ಆ ತೆಗೆದಿರೋ ನಟ್ಟನ್ನೇ ಹಾಕಿ ಫಿಟ್ ಮಾಡ್ತಾರೆ. ಅದ ಅದೇ ಜಾಗಕ್ಕೆ ಫಿಟ್ ಮಾಡೋದು. ಆಮೇಲೆ ಅದ್ರ ಕೆಳಗಡೆ ನಿಮ್ದು ಇನ್ನೊಂದು ವೈಟ್ ಕಲರ್ ನಟ್ ಕಾಣಿಸ್ತಾ ಇದೆ ನೋಡಿ, ಆ ನಟ್ನ ಸ್ವಲ್ಪ ಲೂಸ್ ಮಾಡ್ಕೊಂತಾರೆ. ಅದನ್ನ ರಿಮೂವ್ ಮಾಡಲ್ಲ ಫುಲ್ಲು, ಅದನ್ನ ಲೂಸ್ ಮಾಡ್ಕೊಂಡು ಅದ್ರಲ್ಲಿರೋ ಕ್ಲಾಂಪ್ ನ ಅದಕ್ಕೆ ಸೆಕ್ಸ್ಬಿಟ್ಟು ಆಮೇಲೆ ನಿಮ್ಗೆ ಅದನ್ನ ಟೈಟ್ ಮಾಡ್ತಾರೆ.
ಅದು ಸ್ವಲ್ಪ ಲೂಸ್ ಮಾಡ್ಕೋಬೇಕು ಆಚೆ ಸೈಡಿಗೆ ಇದು ಮಾಡೋಕ್ಕೆ. ಹಾಂ ಹಾಂ ಇದಕ್ಕೆ ಇದೆ ಬೋಲ್ಟು, ಅದ್ರದ್ದು ಇದೆಯಲ್ಲ ಅದ್ರೊಳಗೆ,
ಬಟ್ ನಿಮ್ದು ಗಾಡಿಲಿರೋಂಥ ನಟ್ನ ತೆಗಿಯಲ್ಲ. ನಾನು ಅದೇ ತರನೇ ಅನ್ಕೊಂಡಿದ್ದೆ ಮುಂಚೆ, ಬಟ್ ಅಲ್ಲಿ ತಗೊಂಡೋಗಿ ಗಾಡಿ ಬಿಟ್ರ ಮೇಲೆ ನನಗೆ ಗೊತ್ತಾಗಿದ್ದು ಅಷ್ಟೇ, ಅವ್ರು ಯಾವುದೇ ರೀತಿ ನಟ್ನ ರಿಮೂವ್ ಮಾಡಲ್ಲ ಅಂತ ಹೇಳ್ಬಿಟ್ಟು.
ಅದ್ರೊಳಗಡೆ ಉಂಟು.
ಹಾಗಾಗಿ ನನಗೆ ಅದೊಂದು ಮುಂಚೆ ಒಂದು ತುಂಬಾ ಭಯ ಇತ್ತು. ಈಗ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಕಷ್ಟಪಟ್ಟು ಗಾಡಿಗಳನ್ನ ತಗೊಂಡವರಿಗೆ ಮಾತ್ರ ಗೊತ್ತು ಇವರು ಆ ಗಾಡಿ ಬೆಲೆ. ಗಾಡಿಗಳಿಗೆ ಒಂದು ಚೂರು ಸ್ಕ್ರಾಚಸ್ ಆದ್ರೂ ಕಣ್ಣಲ್ಲಿ ನೀರು ಬರುತ್ತೆ. ಹಾಗಿರುವಾಗ ಗಾಡಿಲಿರೋ ನಟ್ಟು ಬೋಲ್ಟ್ ತೆಗೆದ್ರೆ ಹೇಗಾಗ್ಬೇಡ ಹೇಳಿ. ನಾನು ಅದೇ ತರ ಅನ್ಕೊಂಡೆ, ಬಟ್ ಆ ಥರ ಮಾಡ್ಲಿಲ್ಲ. ತುಂಬಾ ಚೆನ್ನಾಗೇ ಮಾಡಿದ್ರು.
crash guard ಎಲ್ಲ ಹಾಕಿ ಮುಗಿತಾ ಬಂತು. ಇನ್ನು ನೆಕ್ಸ್ಟು ವೈಸರ್ ಹಾಕ್ಸ್ಬೇಕು, ಪ್ಲಸ್ಸು ವೀಲು ಪ್ರೋ ಡಿಸ್ಕು ಅದೊಂದು ಹಾಕ್ಸಿ ನೋಡೋಣ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಬೇಕು.
ಇನ್ನೇನು ವೀಲಿಗೆಲ್ಲ ಹಾಕೋದು, ಇನ್ನು ವೀಲಿಗೆ ರೋಡ್ ಇಸ್ಕೊಂಡು ಹಾಕೋದೊಂದು ಬಾಕಿ, ಅದು ಪ್ಲಸ್ ನೆಕ್ಸ್ಟ್ ವೈಸರು ಇನ್ನೇನು ಫಿಟ್ ಆಗ ಆಗ್ಬಿಡುತ್ತೆ. ಇದೊಂದು ಫಿಟ್ ಆಯಿತು, ಇನ್ನೇನು ಇಲ್ಲಿ ಫಿಟ್ ಮಾಡ್ಕೊಂಡು ವೈಸರು ವೈಸರು ಹಾಕ್ ಹಾಕೊಂಡು ತೆಗ್ದು ವೈಸರ್ ತೆಗೆದು ತೆಗಿತಾ ತೆಗೆದಾಗ ಒಂದು ಲುಕ್ ಬಂತು, ಅದು ಹಾಕಿದಾಗ ಒಂದು ಲುಕ್ಕು ಸಖತ್ತಾಗಿ ಏನೋ ಒಂಥರ ಸಖತ್ತಾಗಿ ಕಾಣಿಸ್ತದೆ ಗಾಡಿ ಮಾತ್ರ. ಇನ್ನೇನು ಇದೆಲ್ಲ ಹಾಕ್ಸ್ಕೊಂಡು ಇಲ್ಲಿಂದ ಇನ್ನೇನು ಹೊರಡೋಣ. ಆಯಿತು, ಗಾಡಿ ಎಲ್ಲ ರೆಡಿ ಆಯಿತು. ಇನ್ನು ಬನ್ನಿ ಇಲ್ಲಿಂದ ಹೊರಡೋಣ. ಇನ್ನು ಗಾಡಿ ಹೇಗೆ ಕಾಣಿಸ್ತುಂಟು ಅಂತ ಬೇಗ ಬೇಗ ಕಮೆಂಟ್ ಮಾಡಿ ಹೇಳಿ. ಬರದ ಬ್ರೋ, thank you bro, ತುಂಬಾ ತುಂಬಾ thank you.
ಹಾಂ, ಓಕೆ ಓಕೆ. ಅಂತೂ ಎಲ್ಲ ರೆಡಿಯಾಗಿ ಹೊರಟ್ವಿ. ಅಂತೂ ಎಲ್ಲ ಆಕ್ಸೆಸರೀಸ್ ಆಯಿತು.
ಬಟ್ ಬೇರೆ ಕಡೆ ಎಲ್ಲ ರಫ್ ಆಗಿ ಹ್ಯಾಂಡಲ್ ಮಾಡ್ತಾರೆ, ಬಟ್ ನನಗೆ ಅನ್ಸ್ದಂಗೆ ತುಂಬಾನೇ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿದ್ರು. ಒಳ್ಳೆ ಗುಡ್ ಸರ್ವಿಸ್, ತುಂಬಾನೇ ಚೆನ್ನಾಗಿತ್ತು. ಯಾರು ಬೇಕಾದ್ರೂ ಒಂದ್ಸತಿ ಹೋಗ್ಬಿಟ್ಟು ಫ್ರೀ ಆಗಿದ್ರೆ ಒಂದ್ಸತಿ ಗಾಡಿಗಳನ್ನೆಲ್ಲ ತಗೊಂಡೋಗಿ.
ಅಂತೂ ಎಲ್ಲ ರೆಡಿ ಆಯಿತು. ಆಕ್ಸೆಸರೀಸು, crash ಗಾರ್ಡ್ ಆಯಿತು, ಆ್ಯಂಡು ವೈಸರ್ ಆಯಿತು. ವೀಲಿಗೆ ಹಾಕ್ಸಿರೋದು ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ಹೇಗೆ ಕಾಣಿಸ್ತಾ ಉಂಟು ಏನು ಅನ್ನೋದು ಹೇಳಬೇಕು ನೀವೇ. ಆಯಿತು, ನೋಡಿದ್ರಲ್ಲ ಹೇಗೆ ಹೇಗೆ ಹಾಕಿದ್ವಿ ಏನು ಎತ್ತ ಅನ್ನೋದನ್ನ. ನಾನು ಅದು ವೀಲಿಂದು ಪ್ಲೇಟ್ ಇದೆಯಲ್ಲ, ಅದು ಹೇಗಾಗುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಸ್ವಲ್ಪ ಕಷ್ಟನೂ ಆಯಿತು. ಮತ್ತು ಅದ್ರ ಜೊತೆಗೆ ಇದೊಂದು ಎಕ್ಸ್ಟ್ರಾ ತಗೊಂಡೆ, ಇದೊಂದು ಅಲ್ಲೇ ತಗೊಂಡೆ. ಮತ್ತು ಫಿಟ್ಟಿಂಗ್ ಚಾರ್ಜಸ್ಸು ಎಷ್ಟಾಯಿತು ಏನು ಅನ್ನೋದು ನಾನು ನಿಮಗೆ ಹೇಳ್ತೀನಿ. ಅಬ್ಬಾ.
ಸದ್ಯಕ್ಕೆ ಹೇಗೆ ಕಾಣಿಸ್ತಾ ಉಂಟು ಅಂತ ಹೇಳಿದ್ರೆ ಈ ಥರ ಇದಾಗುತ್ತೆ ಸ್ಲೈ ಅದು crash guard ಪ್ಲಸ್ಸು ಗಾಡೀಲಿ ನಿಮಗೆ ವೀಲ್ ಡಿಸ್ಕ್ ಪ್ರೋ ಅಂತ ಹೇಳಿದ್ರೆ ಇದು ಬ್ಲ್ಯಾಕ್ ಹಾಕ್ಸಿದ್ದೀನಲ್ಲ ಅದು ನಿಮಗೆ ಈ ಥರ ಕಾಣಿಸುತ್ತೆ ಸೈಡ್ ಆ್ಯಂಗಲಿಂದ. ಸೈಡ್ ಆ್ಯಂಗಲಿಂದ ಒಂದು ಒಂದೊಳ್ಳೆ ಸೂಪರ್ ಬೈಕು ನೋಡ್ದಂಗೆ ಒಂದು ಫೀಲ್ ಆಗುತ್ತೆ ಅದು ಹಾಕ್ಸಿದ್ದಕ್ಕೆ. ಮತ್ತು ಬ್ಯಾಕು ಒಂದು ಹಾಕಿದರೆ ಚೆನ್ನಾಗಿರ್ತಿತ್ತು ಬ್ಯಾಕ್ ಸೈಡಿಗೆ, ಬಟ್ಟು ಬ್ಯಾಕ್ ಸೈಡಲ್ಲಿ ನಾನು ತರಿಸಿಲ್ಲ, ತರಿಸಿದೆ ಒಂದು, ಹಾಗಾಗಿ ಫ್ರಂಟ್ ಒಂದು ಹಾಕ್ಸಿದೆ. ಹೇಗೆ ಕಾಣುತ್ತೆ ಅಂತ. ಅದು ಬೇರೆ ಸೈಡು ವೀಲೆಲ್ಲ ಸಿಕ್ಕಾಪಟ್ಟೆ ಇದಾಗೋಗ್ಬಿಟ್ಟಿದೆ. ಅದು ಏನು ಹಿಂಗಾಗಿದೆ ಅಂತ ನನಗೂ ಆ್ಯಕ್ಚುಲಿ ಗೊತ್ತಿಲ್ಲ. ಪೇಂಟೆಲ್ಲ ಹೋಗಿರೋದು ಇದೆಲ್ಲ ಬಂದ್ಬಿಟ್ಟು ನಾಯಿ ಹುಚ್ಚ ಇದ್ದಿದ್ದು ಅಂತಾರೆ ಸುಮಾರು ಜನ. ನಾಯಿ ಹುಚ್ಚ ಇದ್ದರೆ ತಿಕ್ಕು ತುಕ್ಕು ಬರುತ್ತೆ ಅಂತಾರೆ. ನಾಯಿ ಎಲ್ಲ ಸೂಸು ಮಾಡಿಬಿಟ್ಟಿದ್ದು. ಹಿಂದ್ಗಡೆ ಎಲ್ಲ ಸ್ವಲ್ಪ ಚೆನ್ನಾಗಿದೆ, ಹಿಂದ್ಗಡೆ ಒಂದು ಹಾಕ್ಸ್ಬೇಕು ಅತಿ ಶೀಘ್ರದಲ್ಲಿ. ಹಿಂದ್ಗಡೆ ಒಂದು ಟೈಯರ್ ಬೇರೆ ಹೋಗ್ಬಿಟ್ಟಿದೆ, ತುಂಬ ನೋಡ್ಬೋದು, ಇಲ್ಲೇ ಕಾಣಿಸುತ್ತೆ ನಿಮಗೆ. ಟೈಯರೆಲ್ಲ ಬೋಳ ಬೋಳ ಆಗೋಗ್ಬಿಟ್ಟಿದೆ. ಆ ಬೋಳ ಬೋಳ ಆಗಿರೋ ಟೈಯರ್ನ ಆದಷ್ಟು ಬೇಗ ರೀಪ್ಲೇಸ್ ಮಾಡಿ ಇದು ಮಾಡೋಣ. ಈಗ ಸದ್ಯಕ್ಕೆ
vlog ಮುಗಿಸೋಣ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you, bye bye.
ತುಂಬ ಹಾರ್ಡ್ ಆಯ್ತಲ್ಲ.